ಕರ್ನಾಟಕ ವಕ್ಫ್ ಮಂಡಳಿ ವತಿಯಿಂದ ಸಿರವಾರದ ಮಸೀದಿ ಮತ್ತು ಶಹದಿ ಮಹಲ್ ಕಬ್ರಸ್ತಾನ ಮತ್ತು ಈದ್ಗಾಗಳ ದುರಸ್ತಿ ಮತ್ತು ನವೀಕರಣಕ್ಕಾಗಿ ಮಂಜೂರಾದ ಹಣವನ್ನು ಸಿರವಾರ ಪಟ್ಟಣದ ಸರ್ವೆ ನಂಬರ್ ನೂರ ಅರವತ್ತೊಂದು ನೂರಾನಿ ಶಹದಿ ಮಹಲ್ ಜೀರ್ಣೋದ್ಧಾರಕ್ಕಾಗಿ ಸರ್ಕಾರದಿಂದ ಇಪ್ಪತ್ತು ಲಕ್ಷ ರೂಪಾಯಿ ಮಂಜೂರು ಆಗಿರುತ್ತದೆ. ಅದೇ ರೀತಿಯಾಗಿ ಸಿರವಾರದಲ್ಲಿ ವಕ್ಫ್ ಜಾಗದಲ್ಲಿ ಅರಬ್ಬಿ ಶಾಲಾ ಕಟ್ಟಡ ಕಟ್ಟಲು ಇಪ್ಪತ್ತು ಲಕ್ಷ ರೂಪಾಯಿಗಳು ಮಂಜೂರು ಆಗಿರುತ್ತದೆ. ಅದೇ ರೀತಿಯಾಗಿ ಸಿರವಾರ ಪಟ್ಟಣದ ನೂರಾನಿ ಮಸೀದಿಗೆ ಇಪ್ಪತ್ತು ಲಕ್ಷ ರೂಪಾಯಿಗಳು ಮಂಜೂರುಗೊಂಡಿವೆ. ಇದೇ ರೀತಿ ಇನ್ನೂ ಹಲವು ಕಾಮಗಾರಿಗಳಿಗೆ ಹಣ ಮಂಜೂರಾಗಿದೆ. ಮಂಜೂರಾದ ಕಾಮಗಾರಿಗಳ ಹಣವನ್ನು ದುರ್ಬಳಕೆ ಆಗದಂತೆ ಎಚ್ಚರಿಕೆ ವಹಿಸಬೇಕು. ವಕ್ಫ್ ಅಧಿಕಾರಿಗಳು ಯಾವ ಕಾಮಗಾರಿ ಹಣ ಬಂದಿದೆಯೋ ಆ ಹಣವನ್ನು ಅದೇ ಕಾಮಗಾರಿಗಳಿಗೆ ಬಳಕೆ ಆಗುವಂತೆ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಬೇರೆ ಕಾಮಗಾರಿಗಾಗಿ ಹಣ ದುರ್ಬಳಕೆ ಮಾಡಿದರೆ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಯಾವ ಕಾಮಗಾರಿ ಹಣ ಬಂದಿದೆಯೋ ಅದನ್ನು ಅದೇ ಕಾಮಗಾರಿಗೆ ಬಳಸಿ ಸರ್ಕಾರ ಅನುದಾನ ದುರ್ಬಳಕೆ ಆಗದಂತೆ ಕ್ರಮ ಕೈಗೊಳ್ಳಬೇಕು. ಪ್ರಜಾ ನ್ಯೂಸ್ ಜೊತೆ ಹಿದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.